ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನೋಡಿ ಇದೇ ಪಾಂಡುರಂಗ ದೇವಸ್ಥಾನದ ರಸ್ತೆ, ಇದು ಅಶ್ವಿನಿ ಆಸ್ಪತ್ರೆ, KCN ಗೌಡ್ರು ಹಿಂಭಾಗನೇ. ನಾನು ಇವತ್ತೊಂದು ದರ್ಗಕ್ಕೆ ಬಂದಿದ್ದೀನಿ, ದರ್ಗಾ ದೇವಸ್ಥಾನಕ್ಕೆ ಬನ್ನಿ, ನಿಮ್ಗೆ ದರ್ಶನ ಮಾಡಿಸ್ತೀನಿ. 9 ದಿನ 9 ಶಕ್ತಿ ದೇವತೆಗಳ ದರ್ಶನ ಮಾಡುತ್ತೆ. ಇವತ್ತು ನೋಡ್ರಿ, ನಾನು ಒಂದು ದರ್ಗಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲೇನು ಅಂದ್ರೆ KCN ಗೌಡ್ರು ಮನೆ ಹಿಂಭಾಗನೇ ಈ ದರ್ಗಾ ಇರೋದು. ಇಲ್ಲಿ ಮುಸಲ್ಮಾನರು ಮತ್ತೆ ಹಿಂದೂಗಳು ಸೌಹಾರ್ದತೆಯಿಂದ ಬಂದು ಈ ಗುಡಿನಲ್ಲಿ ಬಂದು ನಮಸ್ಕಾರ ಹಾಕೊಂಡು ಹೋಗ್ತಾರೆ. ತಮಗೇನು ಇಚ್ಛೆನೋ, ತಮಗೇನು ಬೇಕೋ ಅದನ್ನೆಲ್ಲ ಕೇಳ್ಕೊಂಡು ಹೋಗ್ತಾರೆ ಇವ್ರ ದೇವ್ರ ಹತ್ರ. ಅವರಿಗೆಲ್ಲ ಒಳ್ಳೇದಾಗಿದೆ. ಬನ್ನಿ, ನಾನು ಆ ದೇವರ ದರ್ಶನ ಮಾಡಿಸ್ತೀನಿ. ಸ್ನೇಹಿತರೆ, ಇದು ದೇವರ ಕಾರ್ಯ. ನಾವು 10ನೇ ತಾರೀಕು ಬಂದು ಎಲ್ಲ ಭಾಗಿಯಾಗೋಣ. ಏನು ಅಂದ್ರೆ ಕವಾಲಿ ಅಂದ್ಬಿಟ್ಟು ಅದು ರಾಜಸ್ಥಾನ ಮತ್ತೆ ಬಾಂಬೆಯಿಂದ ಕರೆಸ್ತಾ ಇದ್ದಾರೆ ಕವಾಲಿ ಆಡೋರ್ನ. ಉರುಸ್ ಉರುಸ್ ಅಂದ್ರೆ ಏನು ಅಂದ್ರೆ ಜಾತ್ರೆ ಅಂತಾರೆ ನಮ್ಮ ಕನ್ನಡದಲ್ಲಿ. ಉರುಸ್ ಅನ್ನೋ ಪ್ರೋಗ್ರಾಮ್ ಅಂದ್ರೆ ಜಾತ್ರೆ ಕೂಡ ಇದೆ. ನಾವೆಲ್ಲ ಬಂದು ಸ್ನೇಹ ಜೀವಿಗಳಾಗಿ ಬಂದು ಭಾಗಿಯಾಗೋಣ, ಎಲ್ಲರೂ ಸಂಭ್ರಮಾಚರಣೆನ ಆಚರಿಸೋಣ. ಹಿಂದೂ ಮುಸಲ್ಮಾನರು ಯಾವತ್ತಿದ್ರು ಒಂದೇನೆ. ಏನು ಅಂದ್ರೆ ಮಧ್ಯ ತಂದಿಕೋರು ಇರ್ತಾರೆ, ಅದ್ರ ಬಗ್ಗೆ ನಾವು ಕಿವಿ ಕೊಡಬಾರ್ದು. ನಾವೆಲ್ಲ ಅಣ್ಣ ತಮ್ಮಂದ್ರಾಗಿ ಬದುಕೋಣ.
ಇದಕ್ಕೆ
ದೇವಸ್ಥಾನಕ್ಕೆ ಬನ್ನಿ ಎಲ್ಲಾರು ದೊಡ್ಡಬಳ್ಳಾಪುರದ ಜನತೆಗೆ.
ದೇವಸ್ಥಾನದ ನಮ್ಮ ಕಮಿಟಿ ವತಿಯಿಂದ ಹಿಂದೂ ಮತ್ತು ಮುಸಲ್ಮಾನರಿಗೆ ಎಲ್ರಿಗೂ ಆಹ್ವಾನವನ್ನು ಈ ಮೂಲಕ ನಾವು ನೀಡ್ತಾ ಇದ್ದೇವೆ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಹೇಳಿ.
ಸರ್, ಅನ್ನ ಸಂತರ್ಪಣೆ ಅಂದ್ರೆ ಅದು ಎಷ್ಟೊತ್ತಿಗಿದೆ ಅನ್ನೋದು?
10ನೇ ತಾರೀಕು 7 ಗಂಟೆಯಿಂದ 9:30ವರೆಗೂ, 10 ಗಂಟೆವರೆಗೂ ನಡೀತದೆ. ನಂತರ ಕವಾಲಿ ಕಾರ್ಯಕ್ರಮವನ್ನು ನಡೀತದೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಪಾಠಿ.
ಸರ್, ಇದು ಪುರಾತನ ಕಾಲದ್ದು ದೇವಸ್ಥಾನ. ಈಗ ಪುನಃ ರೆನೋವೇಟ್ ಮಾಡಿದ್ದೀವಿ. ಮಾಡಿಬಿಟ್ಟು ಹೊಸ್ದಾಗೆ ಓಪನಿಂಗ್ ಕಮ್ ಗಂಧ ಉರುಸ್ ಅಂತ ಕಾರ್ಯಕ್ರಮ 10ನೇ ತಾರೀಕು, ಇದೇ ತಿಂಗಳು ಅಕ್ಟೋಬರ್ 10ನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಇದಕ್ಕೆ ಪಾತ್ರರಾಗಿ ಎಲ್ಲರೂ ಗುರುಗಳ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ನಮ್ಮ ವಿನಂತಿ.
ಅದೇ ಸೇಮ್ ನಾವು ಏನು ಹೇಳಬೇಕು ಅಂತ ಹೇಳಿದ್ರೆ, ಇತಿಹಾಸ ಇರುವಂಥ ಇದು ದರ್ಗಾ. ಇದರಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಏಕೈತೆ ಭಾವಿಸ್ಕೊಂಡು ಇಲ್ಲಿ ನಾವು ಒಂದು ಹಬ್ಬದ ಆಚರಣೆ ಥರ ಮಾಡ್ತೀವಿ. ಇದರಲ್ಲಿ 10ನೇ ತಾರೀಕು ಅನ್ನ ಸಂತರ್ಪಣೆ ಇದೆ ಮತ್ತು ಕವಾಲಿ ಕಾರ್ಯಕ್ರಮ ಇದೆ. ಹಿಂದೂ ಮತ್ತು ಮುಸಲ್ಮಾನರು ಎಲ್ಲ ಸೇರಿ ಒಗ್ಗಟ್ಟು ಮಾಡಿ ಒಂದು ಹಬ್ಬನ ಆಚರಣೆ ಮಾಡೋಣ ಅಂತ ಹೇಳಿ ನಮ್ಮ ಈ ದರ್ಗಾ ಕಮಿಟಿ ವತಿಯಿಂದ ನಾವು ಕೋರ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.